ನಾವೆಲ್ಲ ಇವತ್ತು ಪ್ಲ್ಯಾನ್ ಮಾಡಿ ಒಂದು ಪ್ಲೇಸಿಗೆ ಹೋಪ ಅಂತ ಹೇಳಿ ಅಂದ್ಕೊಂಡಿದ್ದು. ಈ ಪ್ಲೇಸಿಗೆ ಹೋಯ್ಕಂತ ಹೇಳಿ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿತ್ತು. ಆದರೆ ಅದಕ್ಕೆ ಇವತ್ತೊಂದಿನ ಟೈಮ್ ಬಂದಿತ್ತು. ಇಲ್ಲಿಗೆ ಹೋಪುದಂದರೆ ಸುಲಭ ಇಲ್ಲ. ನಾವು ಸುಮಾರು 2-3 ವರ್ಷದಿಂದ ಯೋಚನೆ ಮಾಡ್ತಾನೆ ಇತ್ತು.
ನಾವೇನೋ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ಇದ್ರ ಹಿಂದೆ ನನ್ನ ಮಾಮನ ತುಂಬಾ ಎಫರ್ಟ್ ಇತ್ತು. ಅವರೇ ಎಲ್ಲದನ್ನು ರೆಡಿ ಮಾಡಿ ಎಲ್ಲರನ್ನೂ ಒಟ್ಟು ಮಾಡಿ ಇವತ್ತು ನಾವು ಅಲ್ಲಿ ಹೊರಡ್ತಾ ಇತ್ತು. ಸೊ ನಮ್ಮ ಮನೆಯಿಂದ ಇಲ್ಲಿ ಈ ಜಾಗಕ್ಕೆ 25 ಕಿಲೋಮೀಟ್ರ್ ಇತ್ತು. ಸೊ ಹಾಪತಿಗೆ ಸ್ವಲ್ಪ ಕತ್ತಲೆ ಆಯಿತು. ನಾನು ಇದ್ರ ಬಗ್ಗೆ ಇಷ್ಟು ಹೇಳ್ತಾ ಇದ್ದೆ ಅಂದರೆ ಕ್ಯೂರಿಯಾಸಿಟಿ ಬಂದೇ ಬರುತ್ತಲ್ಲ. ನಾವಿವತ್ತು ಹೋತಿಪ್ಪು ಜಾಗ ಯಾವುದು ಗೊತ್ತಿತ್ತಾ? ಸೈಬರ್ ಕಟ್ಟೆಂಗಿಪ್ಪು ಕಾರ್ಣಿಕದ ದೇವಸ್ಥಾನ ಕಾಜರಳ್ಳಿ. ಕಾಜರಳ್ಳಿ ಬಗ್ಗೆ ನಾನು ತುಂಬ ಸಲ ಹೋಯಿದ್ದೆ, ಬಟ್ ಇಲ್ಲಿ ಈ ಥರದೊಂದು ವ್ಯವಸ್ಥೆ ಇತ್ತಂತ ಹೇಳಿ ಗೊತ್ತಿರಲಿಲ್ಲ. ಇಲ್ಲಿ ಎಂಥ ವಿಶೇಷ ಅಂತ ಹೇಳಿದ್ರೆ, ನಾವು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ನಾವು ಅಲ್ಲೇ ಊಟ ಮಾಡೋದು. ಒಂದು ರೀತಿ ಕಾಮಕ್ಕೆ ಹೋದರೆ ಈಗ ಗುಡ್ಡದ ಭೂತಗಳಿಗೆಲ್ಲ ಅಡುಗೆ ಮಾಡಿ ಹಾಕ್ತಾರಲ್ಲ ಹಾಗೆ ಅಲ್ಲಿಗೆ ಹೆಣ್ಮಕ್ಳಿಗೆ ಹಾಪಕ್ಕೆ ಆತಿಲ್ಲ. ಬಟ್ ಈ ದೇವಸ್ಥಾನದಂಗೆ ಒಂದು ನಾವೆಲ್ಲರೂ ಕೂಡ ಫ್ಯಾಮಿಲಿ ಎಲ್ಲರೂ ಹೋಗಿ ಒಂದು ಊಟ ಮಾಡ್ಕೊಂಬರ್ಲಕ್ಕ ಇದು ಕೂಡ ಒಂದೊಂದು ಒಳ್ಳೆ ರೀತಿ ಎಕ್ಸ್ಪೀರಿಯನ್ಸೇ ಆಯಿತು. ಸೊ ಲೈಫಂಗೆ ಎಂತೆಂಥದ್ದು ಎಕ್ಸ್ಪೀರಿಯನ್ಸ್ ಮಾಡೋಕೆ ಹತ್ತಂಬ್ರ, ಆದರೆ ಇದು ಮಾತ್ರ ನಮ್ಮ ಜೀವನದಂಗೆ ಒಂದು ಮರೆಯೋಕ್ಕಾಯ್ದಿದ್ದಂಥ ಮೂಮೆಂಟು. ಸೊ ನಮ್ಮ ಫೈನಲಿ ನಾವು ಕಾಜರಳ್ಳಿ ದೇವಸ್ಥಾನನ ವಿಸಿಟ್ ಮಾಡ್ತು. ನಾನು ಸುಮಾರು ವರ್ಷದ ಹಿಂದೆ ಈ ದೇವಸ್ಥಾನ ಕಂಡಿದ್ದಿದೆ, ಬಟ್ ಇಷ್ಟು ಈ ಥರ ವ್ಯವಸ್ಥೆ ಇದ್ದಿತ್ತಂತ ಆ ಟೈಮ್ ಹಂಗೆ ಇರಲಿಲ್ಲ ಆ್ಯಕ್ಚುಲಿ ಹೇಳೋಕೆ ಹೋದರೆ. ಅದು ಕಾಡು ಮಧ್ಯೆ ದೇವಸ್ಥಾನ. ಸೊ ನನಗೂ ಕೂಡ ಕನ್ಫ್ಯೂಷನ್ ಆಯಿತು. ಆದರೆ ದೇವಿನ ಮಾತ್ರ ಕಂಡ ಕ್ಷಣ ಒಂದು ಕ್ಷಣ ನಮ್ಮ ದೇಹದಲ್ಲಿಂದ ಏನಾಯ್ತಂತ ಹೇಳಿ ಹೇಳೋಕ್ಕಾತಿಲ್ಲ. ಆ ತಾಯಿ ಮುಖದಲ್ಲಿರುವ ಒಂದು ಕಳೆನೇ ಒಂದು ಕಾರ್ಣಿಕ ಆಯಿತು. ಸೊ ನಾವೊಂದು ಸ್ವಲ್ಪ ಜನ ಬೇಗ ಬಂದಿತ್ತು. ನಮ್ಮ ಜೊತೆ ನಂದು ಇಬ್ಬರದ್ದು ಎಕ್ಸ್ಪರ್ಟ್ ಆಂಟಿ ಕೂಡ ಇದ್ದಿದ್ರು. ಇವ್ರನ್ನ ಯಾಕೆ ನಾವು ಬೇಗ ಕರ್ಕೊಂಡು ಬಂದಿದ್ದಿತ್ತಂತೇಳಿ ಹೇಳಿದ್ರೆ, ಸೊ ಇವ್ರು ಒಂಚೂರು ಅಡುಗೆ ಮಾಡೋದೆಲ್ಲ ಎಕ್ಸ್ಪರ್ಟ್. ನಮ್ಗೆ ಅಲ್ಲಿ ದೇವ್ರಿಗೆ ಕೈ ಮುಕ್ಕೊಂಡು ಇನ್ನೇನು ದೇವ್ರಿಗೆ ನೈವೇದ್ಯಕ್ಕೆ ಎಲ್ಲದೂ ರೆಡಿ ಮಾಡ್ಕಿದ್ದಿತ್ತು. ನಾವು ಮನೆಯಿಂದನೇ ಆಲ್ರೆಡಿ ಎಲ್ಲ ಮಸಾಲ ಕೋಳಿ ಎಲ್ಲ ತಗೊಬಂದಿತ್ತು. ಅವ್ರು ನಮಗೆ ದೇವ್ರ ಮುಂದೆ ಕೋಳಿ ಕಟ್ ಮಾಡಿ ಕೋಳಿ ಕೊಟ್ಟರು. ಇದನ್ನು ನಾವು ಟೇಸ್ಟ್ ಮಾಡ್ದೇ ದೇವ್ರಿಗೆ ಬಳ್ಸೋಕೆ ಅದು ಹ್ಯಾಂಗಾತಂತ ಹೇಳಿ ಗೊತ್ತಿರ್ತಿಲ್ಲ. ಸೊ ನಮ್ಮ ಜೊತೆ ನಮ್ಮ ಅಜ್ಜನೂ ಬಂದಿದ್ದಿದ್ರು. ಅವ್ರು ನಾವು ಫಸ್ಟಿಗೆ ಎಲ್ಲರೂ ಮುಂದೆ ಬಂದವರೆಲ್ಲ ಹೋಗಿ ದೇವಸ್ಥಾನದಂಗೆ ಪೂಜೆ ಮಾಡ್ತು. ಇನ್ನು ಕೆಲವರೆಲ್ಲ ಹಿಂದಿಂದ ಬಪ್ಪಾರ್ ಇದ್ದಿದ್ದಿದ್ರು. ಅವರು ಲೇಟ್ ಆಯ್ತು ಸ್ವಲ್ಪ ಬಪ್ಪತ್ತಿಗೆ. ಅಷ್ಟೊತ್ತಿಗೆ ನಾವು ಒಂದು ಮಂಗಳಾರತಿ ಮಾಡಿ ಅಮ್ಮನವರಿಗೆ ಕೋಳಿ ಕಟ್ ಮಾಡಿ ಅಡುಗೆಗೆಲ್ಲ ರೆಡಿ ಮಾಡ್ತು. ಈ ದೇವಸ್ಥಾನದಲ್ಲಿ ತುಂಬ ಜನ ಹರಕೆ ಕಟ್ಕೊಂತ್ರಂತೆ, ಅವ್ರು ಎಣ್ಸೋದನ್ನೆಲ್ಲ ನೆರವೇರಿಸಿ ಕೊಡ್ತಾರಂತೆ ಈ ತಾಯಿ. ಇರ್ಬೋದು. ನಾನು ಕೂಡ ಒಂದು ಚಿಕ್ಕ ಸಂಕಲ್ಪ ಮಾಡಿ ಬಂದಿದ್ದೆ, ಅಮ್ಮ ನೆರವೇರಿಸ್ತ್ರಂತ ಹೇಳಿ. ಇಲ್ಲಿ ಸಂಕಲ್ಪ ಅನ್ನೋದಕ್ಕಿಂತನೂ ಒಂದು ಭಕ್ತಿಪೂರ್ವಕವಾದ ಮನಸ್ಸಿಂದ ನಾವೆಲ್ಲರೂ ಕೂಡ ದೇವರನ್ನು ಬೇಡ್ಕೊಂಡಿದ್ದಿತ್ತು.
ನಮ್ಮನೇಲಿ ಒಂದು ಎರಡು ಕೆಟಗರಿ ಇತ್ತು. ಕೆಲವ್ರು ನಾಟಿ ಕೋಳಿ ತಿಂತಾರೆ, ಕೆಲವ್ರು ನಾಟಿ ಕೋಳಿ ತಿಂತಿಲ್ಲ. ನಾಟಿ ಕೋಳಿ ತಿಂದೇ ಇದ್ದರಿಗೆ ನಾವು ಒಂದು ಫಾರ್ಮಿಂದನೇ ಕೋಳಿ ತಗೊಂಡು ಬಂದಿದ್ದಿತ್ತು. ಅದ್ರ ಮಾಂಸ ರೆಡಿ ಮಾಡ್ಕೊಂಡು ಬಂದು, ಸೊ ಅದನ್ನು ಬೇರೆನೇ ಅಡುಗೆ ಮಾಡ್ತಾಯಿತ್ತು. ಇದನ್ನು ನಾವು ದೇವ್ರಿಗೆ ನೈವೇದ್ಯ ಮಾಡೋದಿಲ್ಲ, ಇದು ಸಪ್ರೇಟಾಗೇ ಮಾಡಿ ಇಟ್ಟಿರುತ್ತೆ. ಯಾರು ತಿಂತಿಲ್ಲ ಅವರಿಗೋಸ್ಕರ. ದೇವ್ರಿಗೆ ಕಟ್ ಮಾಡೋದು ಕೋಳಿನ ಸಮ ಮಾಡ್ಕೊ ಬಪ್ಪಕ್ಕಂತ ಹೇಳಿ ನಮ್ಮ ಮಾಮ ಹೊರಗೆ ತಗೊಂಡು ಹೋಗಿದ್ದ. ನಾವೇ ಅಲ್ಲಿ ಕೂತು ಸಮ ಮಾಡೋದಂದ್ರೆ ತುಂಬ ಹೊತ್ತಾತ್ತಲ್ಲ, ಸೊ ಅದಕ್ಕೋಸ್ಕರ ನನ್ನ ಗಂಡ ರಪ ರಪ ಗ್ಯಾಸೆಲ್ಲ ಹಚ್ಚಿ ಅವ್ರು ರೆಡಿ ಮಾಡ್ರು. ಸೊ ಇವರಿಗೂ ಕೂಡ ಇದೊಂದು ಫಸ್ಟ್ ಎಕ್ಸ್ಪೀರಿಯನ್ಸ್. ನಮ್ಮೆಲ್ಲರಿಗಿಂತ ಮುಂಚೆ ಅವರೇ ಮಸ್ತು ಕ್ಯೂರಿಯಸ್ ಆಗಿ ಬಂದಿದ್ದಿದ್ರು. ಕಾಯಿ ಹೆರುಗಂತ ಹೇಳಿ ನಮ್ಮ ಆಸ್ಟ್ರೇಲಿಯನ್ ಎಕ್ಸ್ಪರ್ಟ್ ಆಂಟಿನ ಕರ್ಕೊಂಡು ಬಂದಿದ್ದಿತ್ತು. ಇವರು ಕಾಯೆಲ್ಲ ರೆಡಿ ಮಾಡೋದ್ರೊಳಗೆ ನಮಗೆ ಗೊತ್ತಾಯ್ತು ನಾಳೆ ಬೆಳಗ್ಗೆ ಆತಂತ ಹೇಳಿ. ಅದಕ್ಕೆ ಇನ್ನು ತಡ ಮಾಡೋದು ಬೇಡ ಅಂತ ಹೇಳಿ ಒಂದು ಕಾಯಿ ಹೆರುವತ್ತಿಗೆ ಚಿಕ್ಕಪ್ಪ ಹೇಳ್ರು, ಗ್ರೈಂಡರ್ ಹಂಗೇನೆ ವ್ಯವಸ್ಥೆ ಇತ್ತು, ನಾವು ಅದಕ್ಕೇನೆ ಹಾಕಿ ಗ್ರೈಂಡರ್ ಕಾಯಿ ಹೆರುವ ಅಂತ ಹೇಳಿ. ಇಲ್ಲಿ ರಾಕೇಶ್ ಇದು ಅನ್ನಕ್ಕೆ ಸಾರಿಗೆಲ್ಲ ಪದಾರ್ಥಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಇವ್ರ ಮನೆಗೆ ಒಂದಿನ ಕೆಲಸ ಮಾಡ್ತಿದ್ರು, ಇಲ್ಲೆಲ್ಲ ರೀತಿ ಕೆಲಸ ಮಾಡೋದು ಅವರೇನೆ. ನಾನು ಇವ್ರ ಹತ್ರ ಪರ್ಮಿಷನ್ ಕೇಳಿ ದೇವಸ್ಥಾನದ ಒಳಗೆಲ್ಲ ವೀಡಿಯೋ ಮಾಡಿದೆ. ಎಂತಕ್ಕಂದರೆ ಈ ದೇವಸ್ಥಾನ ಕಾಮಕ್ಕೆ ತುಂಬ ಜನರಿಗೆ ಬಪ್ಪಕ್ಕೆ ಆತಿಲ್ಲ, ದೂರ ದೂರ ಇಪ್ಪರಾದ್ರು ತಾಯಿನ ಈ ವಿಡಿಯೋದಂಗಾದರೂ ಕಣ್ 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 ತುಂಬ್ಕೊಂಡ್ಲಿ ಅಂತ ಹೇಳಿ. ಸತ್ಯ ನಿಜ, ಆ ತಾಯಿನ ಕಾಂಬಕ್ಕೆ ಮಾತ್ರ ಎರಡು ಕಣ್ಣು ಸಾಕತ್ತಾ ಇರಲಿಲ್ಲ. ಸೊ ಸುತ್ತಮುತ್ತಲ ವಾತಾವರಣದೆಲ್ಲದೂ ಒಂದು ವೀಡಿಯೋ ಮಾಡಿ ತಗೊಂಡು ಬಂದ ರಾಕೇಶು. ಇಲ್ಲಿ ಒಂದು ಮರ ಇತ್ತಂತೆ, ಆ ಮರ ತುಂಬ ದೊಡ್ಡದು ಆತಿಲ್ಲ ಚಿಕ್ಕದು ಆತಿಲ್ಲ ಅಂತ ಹೇಳಿ ಲೈಕ್ ಹೀಗೆ ಒಂದು ಸ್ಟೋರಿ ಹೇಳ್ತಾ ಇದ್ರು. ಮತ್ತು ಇಲ್ಲಿದೊಂದು ಕಾರಣಿಕ ಇತ್ತಂತೆ, ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿದವ್ರು ದೇವ್ರಿಗೆ ಯಾಕೆ ಗುಡಿ ಕಟ್ಟಲಿಲ್ಲ ಅಂತ ಹೇಳಿ. ಅದೊಂದು ಕ್ವಶನಿಗೆ ನಾನು ನಮ್ಮ ಅಣ್ಣನ ಹತ್ರ ಒಂದು ಆನ್ಸರ್ ಕೇಳಿದೆ.
ಅಲ್ಲಿ ದೇವರೇ ನುಡಿ ಕೊಟ್ಟಿತ್ತಂತೆ, ನನ್ನ ಹೆಸರು ಇಪ್ಪು ಹಾಗೆ ವನದುರ್ಗೆ, ನನಗೆ ವನನೇ ಬೇಕಂತ ಹೇಳಿ. ಸೊ ಹಾಗಾಗಿ ಅಲ್ಲೆಲ್ಲ ರೀತಿ ವನನೇ ಇಟ್ಟಿದ್ದಿದ್ರು. ನಮ್ಮ ಆಂಟಿಯವರಂತೂ ಅಡುಗೆ ಮಾಡೋಕೆ ಆಲ್ರೆಡಿ ಶುರು ಮಾಡಿ ಇದ್ದಿದ್ದಿದ್ರು. ನನ್ನ ಮಗ, ಶ್ರೇಯಾ, ತನಿ ಇವರಿಗೆಲ್ಲ ಒಂಥರ ಭಾರಿ ಖುಷಿ, ಹೊಸ ಎಕ್ಸ್ಪೀರಿಯನ್ಸ್ ಅಲ್ಲ. ಸೊ ಹಾಗಾಗಿ ಭಾರಿ ಗಮ್ಮತ್ತಂಗೆ ಆಟ ಆಡ್ತಾ ಇದ್ದಿದ್ದಿದ್ರು. ಆಂಟಿ ಕಾಯಿ ಹೆರಕ್ಕೆ ಶುರು ಮಾಡ್ರಲ್ಲ, ನಮಗೊಂಥರ ಗಮ್ಮತ್ತು ಕಾಮಿಡಿ ಎಲ್ಲ ಆಯ್ತು ಇವತ್ತು ಹತ್ತ ಅಂತ ಹೇಳಿ. ಇನ್ನೊಂದು ಆಂಟಿ ಕೋಳಿ ರೆಡಿ ಮಾಡಿ ತಂದ್ಕೊಟ್ರು. ಅಷ್ಟೊತ್ತಿಗೆ ರಾಕೇಶ್ ಗ್ಯಾಸ್ ಹಚ್ಚಿ ಎಲ್ಲ ರೆಡಿ ಮಾಡ್ರು. ಸೊ ಗ್ಯಾಸ್ ಹಚ್ಚೋಕೆ ಸ್ವಲ್ಪ ಹೆದರಿಕೆ ಆಯಿತು, ಯಾಕಂದ್ರೆ ಅದನ್ನು ಕಂಡ್ರೆ ಹೆದರಿಕೆ ಆಗ್ತಾ ಇದ್ದಿತ್ತು. ನಾನೊಂದು ಮೇಯ್ನ್ ಜನನ ಥರ ಆಚೆ ಈಚೆ ತಿರುಗುತ್ತಿದ್ದೆ. ಆಂಟಿ ಕಾಯಿ ಹೆರೋದನ್ನು ನನ್ನ ಮಗ ನಿಂತ್ಕೊಂಡು ಕಾಣ್ತಿದ್ದಿದ್ದ, ಯಾಕಂದ್ರೆ ಅವನಿಗೆ ಅವ್ರು ಕಾಯಿ ಹರಿತಿದ್ರಲ್ಲ ಅದ್ರ ಹಿಂದೆ ನಿಂತ್ಕೊಂಬ ಒಂಥರ ಕ್ಯೂರಿಯಾಸಿಟಿ. ಸೊ ಹಾಗೆ ನಿಂತ್ಕೊಂಡು ಕಾಣ್ತಾ ಇದ್ದಿದ್ದ. ನನ್ನ ಆಂಟಿ ಕೋಳಿ ಎಲ್ಲ ತೊಳ್ಕೊಂಡು ಬಂದು ರೆಡಿ ಮಾಡಿ ಇಟ್ಟಾಗಿ ಆಯ್ತು ಅಷ್ಟೊತ್ತಿಗೆ, ಯಾಕಂದ್ರೆ ಆಂಟಿ ಸೂಪರ್ ಎಕ್ಸ್ಪರ್ಟ್. ಸೊ ನಮಗೇನು ಪಾತ್ರೆ ಬೇಕಿತ್ತು ಅದನ್ನೆಲ್ಲನೂ ಕೂಡ ನಾವು ಅಲ್ಲಿಂದ ಸೆಲೆಕ್ಟ್ ಮಾಡ್ತು. ಎಲ್ಲಕ್ಕಿಂತ ಫಸ್ಟ್ ನಾವು ರೈಸ್ ರೆಡಿ ಮಾಡ್ಕಮ್ಮ ಅಂತ ಹೇಳಿ ಪ್ಲ್ಯಾನ್ ಮಾಡ್ತು. ರಾಕೇಶ್ ಆಲ್ರೆಡಿ ಗ್ಯಾಸೆಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದರು, ಬಟ್ ಆ ಗ್ಯಾಸ್ ಸಿಲಿಂಡರ್ ಫುಲ್ ಖಾಲಿ ಆಯ್ತಿತ್ತಲ್ಲ, ಹಾಗಾಗಿ ಅವ್ರು ಪುನಃ ಗ್ಯಾಸ್ ಸಿಲಿಂಡ್ರು ಚೇಂಜ್ ಮಾಡ್ರು. ಅಷ್ಟೊತ್ತಿಗೆ ಅನ್ನಕ್ಕೆ ನೀರೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರು. ನಂಗೆ ಅವ್ರು ಗ್ಯಾಸ್ ಹಚ್ಚೋತ್ತಿಗೆ ಹೆದರಿಕೆ ಆಗ್ತಾ ಇತ್ತು. ನಾನು ಇವತ್ತಿಗೂ ಕೂಡ ಗ್ಯಾಸ್ ಫಿಕ್ಸ್ ಮಾಡೋಕ್ಕೆ ಹೋಗಲೇ ಇಲ್ಲ, ಯಾಕಂದರೆ ನಂಗೆ ತುಂಬ ಹೆದರಿಕೆ. ಸೊ ಅದಕ್ಕೆ ತಕ್ಕಂಗೆ ಆ ಗ್ಯಾಸ್ ಕೂಡ ಅದ್ರ ಬೆಂಕಿನೂ ಹಾಗೆ ಆಗ್ತಾ ಇದ್ದಿತ್ತು.
ಒಂದು ಕಡೆ ನಮ್ಮ ಆಂಟಿ ಭಾರಿ ಬಂಗದಂಗೆ ಕಾಯಿ ಹೆರಿತಾ ಇದ್ದಿದ್ದಿದ್ರು, ಇನ್ನೊಂದು ಕಡೆ ನಮ್ಮ ಆಂಟಿದ್ದು ಅಡುಗೆಗೆಲ್ಲ ಐಟಮ್ ರೆಡಿ ಆಗ್ತಾ ಇದ್ದಿತ್ತು. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಬಂದು ಹೇಳಿದ್ರು, ನೀವು ಇಷ್ಟು ಒದ್ದಾಡೋದು ಬೇಡ, ಕಾಯಿ ನಾನು ಹೆರ್ದು ಕೊಡ್ತೆ ಅಂತ. ಅಲ್ಲಿ ಗ್ರೈಂಡರ್ ಇದ್ದಿತ್ತಲ್ಲ, ಅದ್ರ ಹೆಲ್ಪ್ ತಗೊಂಡು ಅವರು ಗ್ರೈಂಡರ್ ಹೆರ್ದ್ರು. ನಾನು ಸುಮ್ಮನೆ ನಿಂತದ್ ಕಂಡು ನಮ್ಮ ಆಂಟಿ ನಿಂಗೂ ಕೆಲಸ ಕೊಡುತ್ತಂತ ಹೇಳಿ ಸುಮ್ಮನೆ ನೀರುಳ್ಳಿ ಟೊಮೆಟೊ ಕೊಚ್ಚಂತ ಹೇಳಿ ಹೇಳಿದ್ರು. ನಂಗೆ ಅದನ್ನು ಕೊಚ್ಚೋಕ್ಕೇ ಅರ್ಧ ಗಂಟೆ ಟೈಮ್ ತಕ್ಕಂತು. ಯಾಕಂದರೆ ನಾನು ಡೈಲಿ ಚಾಕು ಹಂಗೆ ಕೊಚ್ಚುತ್ತಿದ್ದೆ, ಅಲ್ಲಿ ನಂಗೆ ಕತ್ತಿ ಕೊಟ್ಟಿದ್ದಿದ್ರು, ಅದು ಕಟ್ ಮಾಡೋಕೆ ಭಾರಿ ಭಂಗ ಆಯಿತು. ಅದಕ್ಕೆ ಒಂದು ಡೈಲಾಗ್ ಕೂಡ ಬಂತು, ನೀನು ಇನ್ನೇನು ಅಡುಗೆ ಮಾಡಿ ತಿಂತೀಯೋ ಏನೋ ಅಂತ ಹೇಳಿ. ಕಡೆಗೆ ಆಂಟಿ ರಪ ರಪ ಎಲ್ಲ ರೆಡಿ ಮಾಡೋಕ್ಕೆ ಶುರು ಮಾಡ್ರು. ನನ್ನ ಹತ್ರ ಕೊಟ್ಟರು ಇವತ್ತು ಆತಿಲ್ಲ ಅಂತ ಹೇಳಿ. ಅದು ನಾನೇ ಮಾಡ್ತೆ ಅಂತ ಹೇಳಿ ನಾನೊಂದು ಅರ್ಧ ಗಂಟೆ ತಗೊಂಡು ನೀರುಳ್ಳಿ ಎಲ್ಲ ಕೊಚ್ಚಿ ಕರೆಕ್ಟ್ ಮಾಡಿ ಕೊಟ್ಟೆ ಅವರಿಗೆ. ನನ್ನ ತಮ್ಮ ಮಗನಂತೂ ಇಲ್ಲಿ ಭಾರಿ ಆರ್ಭಟ, ಅವನನ್ನು ಹಿಡೋಕ್ಕೆ ಒಂದು 10 ಜನ ಬೇಕಿದ್ದಿತ್ತು. ಅವನು ಶ್ರೀಯಾ ಎಲ್ಲ ಭಾರಿ ಗಮ್ಮತ್ತು ಮಾಡ್ತಾ ಇದ್ದಿದ್ರು. ಅವ್ರ ಡ್ಯಾನ್ಸು ಅದೇ ಅವರದ್ದೇ ಲೋಕ ಆಗಿಬಿಟ್ಟಿತ್ತು. ಅಲ್ಲಿ ಯಾರು ಹೊರಗಿನವ್ರಂತ ಇರಲಿಲ್ಲಲ್ಲ, ನಮ್ಮ ಫ್ಯಾಮಿಲಿನೇ ಇದ್ದಿದ್ದರಿಂದ ಅವ್ರಿಗೆ ಭಾರಿ ಖುಷಿ ಆಗ್ತಾ ಇದ್ದಿತ್ತು. ಆಲ್ಮೋಸ್ಟ್ ಟೈಮ್ 7:30 ಆಯ್ತಿತ್ತು. ನಮ್ಮ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ರೀಚ್ ಆದರು. ಎಲ್ಲರೂ ಕೂಡ ಒಂದೊಂದು ರೌಂಡ್ ಇಲ್ಲಿ ಬಂದು ಕಂಡ್ಕೊಂಡು ಹೋಗ್ತಾ ಇದ್ದಿದ್ರು. ನಮ್ಮ ಚಿಕ್ಕಪ್ಪ ಫಸ್ಟ್ ಟೈಮ್ ಕಾಯಿ ಹೆರಿತಾ ಇದ್ದಿದ್ರು. ಅವ್ರನ್ನ ಕಡೆ ನಮಗೆಲ್ಲರಿಗೂ ಒಂಥರ ಖುಷಿ ಆಯಿತು. ಮತ್ತು ಅವರಿಗೂ ಬರ್ತತ್ತಾ ಅನ್ನೋ ಒಂದು ಇದು ಡೌಟ್ ಕೂಡ ಬಂತು. ಅವರೇ ಪೂರ ಅದನ್ನು ಕಂಪ್ಲೀಟ್ ಮಾಡಿ ಕೊಟ್ಟದ್ದು. ಸೊ ನನಗಿಂತ ಬೆಟರ್ ಇದ್ದಿರೋರು. ಕಡೆಗೆ ಚಿಕ್ಕಪ್ಪ ಅದನ್ನು ಗ್ರೈಂಡರ್ ಹೆಲ್ಪ್ ತಗೊಂಡು ಗ್ರೈಂಡರ್ ಹಂಗೇನೆ ಕಡಿದ್ರು. ನಾವು ಇಲ್ಲಿ ಗ್ರೈಂಡರ್ ವ್ಯವಸ್ಥೆ ಇದ್ದಿತ್ತಂತ ಹೇಳಿ ನಮ್ಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಹಂಗಪ್ಪಕ್ಕೋಯ್ ನಾವು ಮನೆಗೇನೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿತ್ತು. ಬಟ್ ಇಲ್ಲಿ ಕಾಂಬುಕ್ ಹೋದ್ರೆ ಪೂರಾ ಫೆಸಿಲಿಟಿ ಇತ್ತು. ನೆಕ್ಸ್ಟ್ ಯಾರಾದರೂ ಹಾಪರ್ ಇದ್ದರೆ ನೀವು ಏನು ತಲೆ ಕೆಡ್ಸ್ಕೊಂಬೇಡ, ಅಲ್ಲಿ ಎಲ್ಲನೂ ರೆಡಿನೇ ಇರುತ್ತೆ. ಸೊ ಎಲ್ಲ ಫೆಸಿಲಿಟಿನೂ ಇತ್ತು, ನಾವು ಆರಾಮ್ಸೆ ಅಡುಗೆ ಮಾಡ್ಕೊಂಡು ಬರ್ಲಾಕಂತೆ. ನಮಗೆ ಇಷ್ಟೊಂದು ವ್ಯವಸ್ಥೆ ಇದ್ದಿತ್ತಂತ ಹೇಳಿ ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ. ನನ್ನದು ಕೆಲಸ ಅಂತೂ ಭಾರಿ ಫಾಸ್ಟ್ ಆಗ್ತಿದ್ದರಿಂದ ನನ್ನ ಕೆಲಸಕ್ಕೇ ಎಲ್ಲರೂ ಹೆಲ್ಪಿಗೆ ಬಂದರು. ಸೊ ಫೈನಲಿ ನನ್ನ ಗಂಡ ಆಂಟಿ ಎಲ್ಲ ಗ್ರೈಂಡರ್ ಕ್ಲೀನ್ ಮಾಡಿ ಕೊಟ್ಟರು. ಕಡೆ ಚಿಕ್ಕಪ್ಪ ಕಾಯಿ ಹೆರಕ್ಕೆ ಶುರು ಮಾಡ್ರು. ಅದ್ರಂಗೆ ಒಂದು ಸೆಕೆಂಡ್ ಹಂಗೆ ಅವ್ರು ಫುಲ್ ಕಂಪ್ಲೀಟ್ ಕೆಲಸ ಮಾಡ್ರು. ನಮ್ಗೆ ಅದನ್ನು ಮುಟ್ಟೋಕೆ ಹೆದರಿಕೆ ಆಗ್ತಾಯಿತ್ತು, ಯಾಕಂದರೆ ಅದು ಎಲ್ಲಾದರೂ ಕೈಗೆ ಬಂದರೆ ಅಂತ ಹೇಳಿ. ನಾವು ಯಾರೂ ಕೂಡ ಅದನ್ನು ಮುಟ್ಟಕ್ಕೆ ಹೋಗಲಿಲ್ಲ. ಸೊ ಅವರೇ ಎಕ್ಸ್ಪರ್ಟ್ ಆದ ರಪ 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 ರೆಡಿ ಮಾಡಿ ಕೊಟ್ಟರು. ಭಯಂಕರ ಮಾರೆ ಅನಿಸ್ತು ಒಂದ್ಸಲ. ಕಾಣಿ ಅವ್ರದ್ದು ಎಕ್ಸ್ಪರ್ಟ್ನೆಸ್ ಹೆಂಗಿತ್ತಂತ ಹೇಳಿ. ಸೊ ಒಂದು ಸೆಕೆಂಡ್ ಹಂಗೆ ಅದು ಒಂದು ಇಡೀ ಕಾಯಿನ ಹೆರ್ದು ಕೊಡ್ತಾಯಿತ್ತು. ನಾವು ಒಂದು ಅರ್ಧ ಗಂಟೆ ಹಿಂಗೆ ಎರಡು ಕಡೆ ಕಾಯಿ ಹೆರಿಕರ ಅರ್ಧ ಗಂಟೆ ತಗೊಂತಿರಿತ್ತು. ಅವರಲ್ಲಿ ಕಾಯಿ ಹೆರಿತಾ ಇದ್ರೆ ನಾವೆಲ್ಲ ನಿಂತ್ಕೊಂಡು ಅವರನ್ನೇ ಕಾಣ್ತಾ ಇತ್ತು. ನನ್ನ ಆಂಟಿಗೆ ಗೊತ್ತಾಯಿತು ನೀರುಳ್ಳಿ ಟೊಮೆಟೊ ಇವತ್ತಂತೂ ನಾನು ಕೊಚ್ಚಿ ಕೊಡೋದಿಲ್ಲ ಅಂತ. ಅದಕ್ಕೆ ಅವ್ರು ಬಂದು ಕೊಚ್ಚೋಕೆ ಶುರು ಮಾಡ್ರು. ನನ್ನ ಜೊತೆಗೆ ಸೇರಿದ ಮೇಲೆ ನಮ್ಮ ಕೆಲಸ ಬೇಗ ಈಸಿ ಆಯಿತು. ಚಿಕ್ಕಪ್ಪ ಕಾಯಿ ಹೆರಿತಿದ್ ಕಂಡು ಪಪ್ಪ ಸಮೇತ ಕೇಂದ್ರು, ನಾನು ಮಾಡ್ತೆ ಕೊಡಂತ. ಅದು ಚಿಕ್ಕಪ್ಪನೇ ಅದನ್ನು ಕಂಪ್ಲೀಟ್ ಮಾಡಿ. ನನ್ನ ಅಮ್ಮ ಲೇಟಾಗಿ ಬಂದು ಲೇಟೆಸ್ಟಾಗಿ ಅಕ್ಕಿ ತೊಳೆದು ಅನ್ನಕ್ಕೆಲ್ಲ ರೆಡಿ ಮಾಡ್ರು. ಅಮ್ಮ ಪೂರ ಅನ್ನದ ವ್ಯವಸ್ಥೆ ಅವರೇ ಕಾಣ್ತಾ ಇದ್ದಿದ್ದಿದ್ರು. ನಮ್ಮ ಆಂಟಿ ಆಗಾಗ ಬಂದು ಅಮ್ಮಂಗೆ ಗೈಡ್ಲೈನ್ಸ್ ಕೊಡ್ತಾ ಇದ್ದಿದ್ದಿದ್ರು. ಅಕ್ಕಿಗೆ ಬೆಂಕಿ ಹಿಂಗೆ ಇಟ್ಕೋ ಹಂಗೆ ಇಟ್ಕೋ, ಅನ್ನ ಬೇಗ ಬೆಂದು ಹೊತ್ತು, ಇಲ್ಲಾಂದ್ರೆ ಪಾಯಸ ಅಂತ ಹೇಳಿ. ಸೊ ಫೈನಲಿ ಅಮ್ಮ ಅನ್ನ ಕಂಪ್ಲೀಟ್ ಮಾಡ್ರು. ಅಷ್ಟೊತ್ತಿಗೆ ನಂದು ಇನ್ನೊಂದು ಆಂಟಿ ಕೂಡ ಬಂದರು.
ಅವ್ರು ಬಂದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಅವ್ರು ತಕೊಂಡ್ರು. ನಾವು ಮಾಡಿ ಇಟ್ಟದ್ದು ಪಾತ್ರೆ ಎಲ್ಲ ತೊಳೋಕೆ ಶುರು ಮಾಡ್ರು. ಇನ್ನುಳಿದವರೆಲ್ಲ ಬಂದು ಆಲ್ರೆಡಿ ಬಂದು ಅಲ್ಲಿ ಸೋಫಾ ಹಾಕಿದ್ರು. ಸೋಫಾದ ಮೇಲೆ ಕೂತ್ಕೊಂಡು ಎಲ್ಲ ಕಾಯ್ತಾ ಇದ್ದಿದ್ರು. ಅಂದರೆ ಆಲ್ಮೋಸ್ಟ್ ಅಡುಗೆ ರೆಡಿ ಆಗಿದ್ದಿತ್ತು. ಎಲ್ಲರೂ ಕೂತ್ಕೊಂಡು ಗಮ್ಮತ್ತು ಮಾಡ್ತಾ ಇದ್ದಿದ್ರು. ನಮ್ಮನೆ ಹುಡುಗರಂತೂ ಆ ಮಕ್ಕಳಿಗೆ ಕಿರಿಕಿರಿ ಮಾಡೋದ್ರಂಗೆ ಅವ್ರು ಎಕ್ಸ್ಪರ್ಟ್. ಸೊ ಅವರೇ ಎಲ್ಲರೂ ಕೂಡ ಗಮ್ಮತ್ತು ಮಾಡ್ಕೊಂಡು ಆಡ್ಕೊಂಡು ಆಚೆ ಈಚೆ ತಿರುಗ್ತಾ ಇದ್ದಿದ್ರು. ಒಂದು ಸೈಡಂಗೆ ನಮ್ಮ ಅಪ್ಕಮಿಂಗ್ ಬ್ರೈಡ್ ಆಲ್ರೆಡಿ ಪುಂಡಿ ಬೇಯಿಸೋಕೆ ಶುರು ಮಾಡಿದ್ದಿದ್ದಳು. ಫೈನಲಿ ಕಿಚನ್ ಹತ್ರ ತಲೆನೇ ಹಾಕದೆ ಇದ್ದು ನನ್ನ ಗಂಡಂದು ಚಿಕನ್ ಪದಾರ್ಥ ಮಾಡೋಕೆ ರೆಡಿ ಮಾಡೋಕೆ ಶುರು ಮಾಡ್ರು. ಸೊ ಅವ್ರ ಮಾವನ ಗೈಡ್ಲೈನ್ಸ್ ಮೇಲೆ ಅಡುಗೆ ಮಾಡೋಕೆ ಶುರು ಮಾಡ್ರು. ಮಾತ್ರ ಟೇಸ್ಟ್ ಮಾತ್ರ ಭಾರಿ ಲೈಕ್ ಇದ್ದಿತ್ತು. ಇದನ್ನು ಯಾಕೆ ನಮ್ಮ ಆಂಟಿಯವ್ರು ಮಾಡಲಿಲ್ಲ ಅಂದ್ರೆ ಅದು ದೇವ್ರಿಗೆ ನೈವೇದ್ಯ ಮಾಡೋದು. ಸೊ ಹಾಗಾಗಿ ಅವ್ರ ಮಾವ ಮತ್ತು ರಾಕೇಶ್ ಇಬ್ಬರು ಸೇರಿ ಮಾಡ್ತಾ ಇದ್ದಿದ್ರು. ನಾನು ಆಗಾಗ ಹೋಗಿ ರಾಕೇಶಿಗೆ ಮಕ್ಕರ್ ಮಾಡ್ತಾಯಿದ್ದೆ, ಅಡುಗೆ ಹೆಂಗತ್ತು ತಿನ್ಲಕ್ಕ ಹಂಗೆ ಹಿಂಗೆ ಅಂತ ಹೇಳಿ. ಬಟ್ ಅವ್ರು ಹೇಳ್ತಿದ್ರು, ಕಾಣ್ ನನಗೂ ಅಡುಗೆ ಮಾಡಿ ಅಭ್ಯಾಸ ಇದ್ದಿತ್ತು ಅಂತ ಹೇಳಿ. ಸೊ ಮಸಾಲೆ ಪೂರ ಮಾಮನೇ ರೆಡಿ ಮಾಡ್ಕೊಂಡು ಬಂದಿದ್ದಿದ್ರು. ನನ್ನ ಮಾವ ಮಾತ್ರ ಸಖತ್ತಾಗಿ ಕೋಳಿ ಪದಾರ್ಥ ಮಾಡ್ತಾರೆ. ಅವ್ರು ಮಾಡೋದು ಟೇಸ್ಟ್ ನಾವು ತಿಂದಿದ್ದಿತ್ತು. ಹಂಗೆ ನಮಗೆ ಗೊತ್ತಿತ್ತು ಮಾವ ಒಂದು ಅಡುಗೆ ಮಾಡ್ತಾ ಇರ್ಬೋದ್ರಿಂದ ಒಳ್ಳೆ ಧೈರ್ಯ ಇದ್ದಿತ್ತು, ಒಳ್ಳೆ ಆತಂತ ಹೇಳಿ. ಈಚೆಗೆ ನನ್ನ ಮೊಬೈಲ್ ಬ್ಯಾಟ್ರಿ ಲೋ ಆದದ್ರಿಂದ ಆಸ್ಟ್ರೇಲಿಯನ್ ವೀಡಿಯೋಗ್ರಾಫರ್ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದಿದ್ರು. ಮೊಬೈಲ್ ಬ್ಯಾಟ್ರಿ ಲೋ ಅಂಬಕು ನನ್ನ ಮಾವನ ಡೈಲಾಗು, ನಿನ್ನ ಕಡೆಂಗಿದ್ದೆ ಮೊಬೈಲ್ ಅಂತ ಹೇಳಿ. ಈತ ನಮ್ಮ ಅಜ್ಜ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದೀರೋ. ನಮ್ಮ ಮಹಿಳಾ ಮಂಡಳಿಗಳು ಆಲ್ರೆಡಿ ಮೀಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಿದ್ರು, ಅಕ್ಕದು ಹಾಗಿತ್ತಲ್ಲ, ಅಕ್ಕಂದು ಹಿಂಗಿತ್ತಲ್ಲ ಅಂತ ಹೇಳಿ.
ಮಾಡಿ ಬಿಡಿ.
ಸೊ ಅವ್ರ ಜೊತೆ ನಮ್ಮ ಮಾವ ಮತ್ತು ಪಪ್ಪ ಕೂಡ ಜಾಯಿನ್ ಆದರು. ಏನೋ ಭಾರಿ ಡಿಸ್ಕಷನ್ ಆಗ್ತಾಯಿದ್ದಿತ್ತು ಅವ್ರ ಅವರಿಬ್ಬರು ಮಾತಾಡ್ತಾ ಇದ್ರೆ ಪಾಪ ಇಲ್ಲಿ ರಾಕೇಶ್ ಮತ್ತು ಬೇಬಿ ಆಂಟಿ ಭಾರಿ ಬ್ಯುಸಿಯಾಗಿ ಕೆಲಸ ಮಾಡ್ತಾ ಇದ್ದಿದ್ರು.
ಟೊಮೆಟೊ ಇಲ್ಲ.
ಅವ್ರ ಜೊತೆ ನಮ್ಮಮ್ಮ ಅಂತೂ ಪಾಪ ಹಾರ್ಡ್ ವರ್ಕರು. ಅವರು ಮಾಡಿಟ್ಟ ಪಾತ್ರ ಎಲ್ಲದನ್ನು ಕೂಡ ಪಟ ಪಟ ತೊಳೆದು ರೆಡಿ ಮಾಡೋಕೆ ಶುರು ಮಾಡಿ ಆಯ್ತು.
ಹಂಗಾರೆ ಅರೇಂಜ್ ಮಾಡಿ ಬಿಡಿ ಅಲ್ಲ. ಹಾ.
ಅದ್ರ ಜೊತೆಗೆ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಯಿತು, ಖಾಲಿ ಅನ್ನ ಊಟ ಮಾಡೋಕ್ಕಾತಿಲ್ಲ, ಒಂದು ಟೊಮೆಟೊ ಸಾರು ಮಾಡುವ ಅಂತ ಹೇಳಿ. ಸೊ ಹಾಗಾಗಿ ನಮ್ಮ ಪಪ್ಪ ಅಂಗಡಿಗೆ ಹೋಗೋಕೆ ರೆಡಿ ಮಾಡ್ರು. ಅಂಗಡಿ ಏನು ಹೆಚ್ಚು ದೂರ ಇರಲಿಲ್ಲ, ಅಲ್ಲೇ ಇದ್ದಿತ್ತು. ಸೊ ಅವ್ರಿಗೆ ಎಂತೆಲ್ಲ ಐಟಮ್ ಬೇಕಂತ ಹೇಳಿ ಹೇಳಿ ನಾವು ಹೇಳ್ತು. ಆಮೇಲೆ ಟೊಮೆಟೊ ಸಾರು ಕೂಡ ಇಮಿಡಿಯೇಟಾಗಿ ರೆಡಿ ಮಾಡಿ ಇಡ್ತು. ಪಾಪ ಆಗಾಗ ನಮ್ಮ ಪಪ್ಪಂಗೆ ಒಂದೊಂದೇ ಐಟಮ್ ಹೇಳೋದು ಕಣ್ಣು ನೆನಪಾತಿತ್ತು. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊ ಅಂತ ಹೇಳಿ ಹೇಳ್ತಾ ಹೇಳ್ತಾ ಅಂಗಡಿಗೆ ಹೋದರು. ಈಚೆಗೆ ನಮ್ಮದು ಮಾಮ ಅಡುಗೆ ಸ್ಟಾರ್ಟೇ ಮಾಡಿ. ಫೈನಲಿ ಈಚೆಗೆ ನಮ್ಮಮ್ಮನ ಅನ್ನ ಕೂಡ ಬೆಂತು. ಅದನ್ನು ಬಾಗಕ್ಕಿದ್ದಿತ್ತಲ್ಲ, ಅವ್ರಿಗೆ ಒಬ್ರಿಗೇನೆ ಕಷ್ಟ ಆಗ್ತಿತ್ತು, ಅದು ತುಂಬ ದೊಡ್ಡ ಪಾತ್ರೆ. ಸೊ ರಾಕೇಶಿದ ಹೆಲ್ಪ್ ತಗೊಂಡು ಅವ್ರ ಅನ್ನನ ಬಾಗಿ ಇಟ್ರು. ಅನ್ನ ಆದಮೇಲೆ ಒಂದು ಒಲಿ ಹಂಗೆ ರಾಕೇಶ್ ಒಂದು ಕೋಳಿ ಸಾರು ಮಾಡ್ತಾಯಿದ್ರೆ, ಇನ್ನೊಂದು ಕಡೆ ಹಂಗೆ ಪ್ರಭಾ ಮಾಮ ಕೂಡ ಸ್ಟಾರ್ಟ್ ಮಾಡಿ ಮಾಮ ಕೂಡ ಸ್ಟಾರ್ಟ್ ಮಾಡ್ರು. ಮಾಮ ಆ್ಯಕ್ಚುಲಿ ದೇವ್ರಿಗೆ ನೈವೇದ್ಯ ಮಾಡೋ ಕೋಳಿ ಸಾರನ್ನು ರೆಡಿ ಮಾಡ್ತಾ ಇದ್ದಿದ್ರು. ಇನ್ನೊಂದು ಕಡೆಗೆ ರಾಕೇಶ್ ಯಾರು ಆ ಕೋಳಿ ತಿಂತಿಲ್ಲ ಅವ್ರಿಗೆ ಮಾಡೋ ಕೋಳಿ ಸಾರನ್ನ ರೆಡಿ ಮಾಡ್ತಾ ಇದ್ದೀರ, ಅವ್ರಿಗೆ ಅವ್ರಿಗೆ ಹೆಲ್ಪರ್.
ಹೆಲ್ಪರ್.
ಆಗಿ ಬೇಬಿ ಆಂಟಿ ಸಪೋರ್ಟ್ ಮಾಡ್ತಾ ಇದ್ದಿದ್ರೆ ಅಂತ ಹಾಕಕ್ಕೆ ಇದು ಹಾಕಕ್ಕೆ ಅಂತ ಹೇಳಿ.
ನೀವು ಇಡೀ ಬಂದಿರ್ ಬೇಜಾರಿಲ್ಲ.
ಫೈನಲಿ ಇಬ್ಬರು ಕೂಡ ಅಡುಗೆ ಸ್ಟಾರ್ಟ್ ಮಾಡೇ ಬಿಟ್ಟರು. ಯಾರದ್ದು ಲೈಕ್ ಆಯ್ತು, ಯಾರದ್ದು ಲೈಕ್ ಆಯ್ತು ಅಂತ ಏನೇನೋ ಡಿಸ್ಕಷನ್ ಆಗ್ತಾ ಇದ್ದಿತ್ತು.
ಭಾರಿ ಲೈಕ್ ಬಶರಣಿ ಇದ್ರಂಗೆ. ಬೇಬಿ ಆಂಟಿ ಅಂತೂ ಬೇಳಿ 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 ಬರ್ತಾರೆ, ಎಲ್ಲ ಸತ್ತಾರೆ.
ಸೊ.
ಬರ್ತಡೇ ಬಾಯ್ ಅವರು.
ಮತ್ತೆ ನಾನು ಯಾವತ್ತೂ ಸುಳ್ಳು ಹೇಳುದಿಲ್ಲ, ಪರ್ಫೆಕ್ಟ್ ಶೆಫ್. ಸ್ವಲ್ಪನೇ ಸ್ವಲ್ಪ ಖಾರದ ಹುಡಿ ಹಾಕಿ ತಿಂಬು ಕಾತಿಲ್ಲ.
ಕಾಯಿ ಜಾಸ್ತಿ ಉಂಟು. ಬೇಕಾ? ಬೇಜಾರು ಮಾಡೋದು.
ಅವರದ್ದು ಪೌಡರ್ ಹಾಕಿ ಮಾತ್ರ ಒಂಚೂರು ರುಚಿ ಜಾಸ್ತಿ ಅಪ್ಪ ಮಾಮ ಪೊಡಿ ಮಾಡೋದೊಟ್ಟಿಗೆ. ಅಡಿ ಹಿಡಿತಿತ್ತು. ಬೇಬಿ ಆಂಟಿ ಕಾಣ್ ಆ ಸ್ಮೆಲ್ ಮೂಲಿ ಬರೀತದೆ. ಸ್ಲೋ ಮಾಡು. ಬೋಗಣಿ ಮೊದಲೇ ಅಡಿ ಹಿಡಿದು ಬೋಗಣಿ.
ಇಬ್ಬರು ಒಲೆ ಹಂಗಿಟ್ಟು ಕೋಳಿನ ತಿರ್ಸಿ ತಿರ್ಸಿ ಕೋಳಿ ಅಂತೂ ಫೈನಲಿ ಬೆಂತಂತ ಹೇಳಿ ಗೊತ್ತಾಯಿತು. ಪಾಪ ನಮ್ಮೆಲ್ಲರಿಗಿಂತ ಹಾರ್ಡ್ ವರ್ಕರ್ ನಮ್ಮಮ್ಮ ಪಾತ್ರ ತಿಕ್ಕಿ ತಿಕ್ಕಿ ಅಮ್ಮನ ಬೇಗ ಸರ್ತಾಯಿತು. ನಮ್ಮನೆ ಉಪಾಧ್ಯಕ್ಷರು ನಿಂತ್ಕೊಂಡು ಕೂಡ ವೀಕ್ಷಣೆ ಮಾಡ್ತಾಯಿದ್ರು, ಅವರೊಂದು ಹಾಗೆ ಕರೆದೆ. ಫೈನಲಿ ಚಿಕನ್ ಸಾರು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಫೈನಲ್ ಟಚ್ ಕೊಡೋಕೆ ಶುರು ಮಾಡ್ರು. ಆಲ್ರೆಡಿ ಗಂಟೆ 9 ಆಯ್ತಿತ್ತು. ನಾವಿನ್ನು ಇದನ್ನೆಲ್ಲ ಬೇರೆ ಪಾತ್ರಕ್ಕೆ ಹಾಕಿ ಅದನ್ನು ದೇವ್ರ ಮುಂದೆ ತಗೊಂಡೋಗಿ ನೈವೇದ್ಯಕ್ಕೆ ಇಡೋಕೆ ಒಂದು ಬಾಕಿ ಇದ್ದಿತ್ತು. ಬೇಗ ಬೇಗ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟರು. ರಾಕೇಶ್ ಮತ್ತೆಂತ ಮಾಡ್ರಂದ್ರೆ ಅದನ್ನು ದೊಡ್ಡ ಪಾತ್ರದಿಂದ ಚಿಕ್ಕ ಪಾತ್ರಕ್ಕೆ
ಏನೇ ಹೇಳಿ ಮಾವ, ಕಲರ್ ಮತ್ತೆ ಕಲರ್ ಬಂದದ್ದು ಇದೇ ಪದಾರ್ಥ.
ಅಂದರೆ ಸರ್ವಿಂಗ್ ಮಾಡೋಕ್ಕೆಲ್ಲ ಈಸಿ ಆಯ್ತಲ್ಲ, ಅದಕ್ಕೋಸ್ಕರ. ಸೊ ಈ ಒಂದು ಕಡೆಯಿಂದ ನಮ್ಮಮ್ಮ ಎಲ್ಲ ಪಾತ್ರೆಗಳನ್ನು ಚೆಂದ ಮಾಡಿ ತೊಳೆದು ಎಲ್ಲ ಜೋಡಿಸಿ ಇಡೋಕೆ ಶುರು ಮಾಡ್ರು. ಅಮ್ಮ ಒಬ್ಬರೇ ಕಷ್ಟಪಡೋದು ಕಾಂಬಕಾಗಿದೆ, ನನ್ನ ಪಪ್ಪ ಕೂಡ ಅವರೊಟ್ಟಿಗೆ ಜಾಯಿನ್ ಆದರು. ಸೊ ಹಾಗೆ ಎಲ್ಲ ಪಾತ್ರೆಗಳು ಒಂದೇ ಸಲ ರೆಡಿ ಆಯ್ತು. ಯಾಕಂದರೆ ನಮ್ಗೆ ಅವ್ರು ಕೊಡುವತ್ತಿಗೆ ಆ ಜಾಗ ಎಷ್ಟು ನೀಟ್ ಇದ್ದಿತ್ತೋ, ಕ್ಲೀನ್ ಇದ್ದಿತ್ತೋ ಹಾಗೆ ಇಟ್ಟು ಹಾಕೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಆ್ಯಸ್ ಯೂಶ್ವಲ್ ಊಟ ಮಾಡ್ರ ಮೇಲೆ ಯಾರಿಗೂ ಕೆಲಸ ಮಾಡೋಕ್ಕಾತಿಲ್ಲ ಅಂತ ಹೇಳಿ ಗೊತ್ತು. ಅದಕ್ಕೋಸ್ಕರ ಎಲ್ಲರೂ ಕೂಡ ಬೇಗ ಬೇಗ ಅದನ್ನೆಲ್ಲ ರೆಡಿ ಮಾಡ್ರು. ಮಾಮನ ಪದಾರ್ಥಕ್ಕೆ ತಗೋ ಒಂಚೂರು ಕಲರ್ ಕಮ್ಮಿ ಆಯ್ತು ಅಂತ ಹೇಳಿ ಖಾರದ ಪುಡಿ ಹಾಕಿ ಮತ್ತೆ ಮಗ್ಚೋಕೆ ಶುರು ಮಾಡ್ರು. ಸೊ ಅವ್ರು ಮಾಡಿ ರೆಡಿ ಮಾಡಿ ಕೊಟ್ಟರ ಮೇಲೆ ರಾಕೇಶ್ ಮತ್ತು ಆಂಟಿ ಇಬ್ಬರು ಕೂಡ ಅದನ್ನು ಇನ್ನೊಂದು ಪಾತ್ರಕ್ಕೆ ಹಾಕಿ ರೆಡಿ ಮಾಡ್ರು. ಆ್ಯಕ್ಚುಲಿ ಈ ಪದಾರ್ಥ ದೇವ್ರಿಗೆ ನೈವೇದ್ಯಕ್ಕೆ ಹಾಕೋಕಿದ್ದಿತ್ತು. ಹಂಗಪ್ಪಕೋಯ್ ಅದನ್ನು ರಾಕೇಶ್ ಬೇಗ ರೆಡಿ ಮಾಡಿ ಕೊಟ್ಟರು. ಅಲ್ಲಿ ಒಂದು ಕಡೆಯಲ್ಲಿ ದೇವ್ರದ್ದು ಪೂಜೆಗೆಲ್ಲ ಕೂಡ ರೆಡಿ ಆಯಿತು. ನಮ್ಮ ಮನೆಯವರೆಲ್ಲ ಕೂಡ ದೇವ್ರ ಗುಡಿ ಹತ್ರ ಹೋಗಿ ನಿಂತ್ಕೊಂಡು ಬಿಡ್ತು. ಸೊ ಆಂಟಿ ಜೊತೆನೇ ಅಮ್ಮ ಕೂಡ ಸೇರ್ಕೊಂಡು ಇಬ್ಬರು ಕೂಡ ಪಾತ್ರೆ ಎಲ್ಲ ತೊಳೆದು, ನಾವು ಗ್ರೈಂಡರೆಲ್ಲ ಯೂಸ್ ಮಾಡಿತ್ತಲ್ಲ ಅದನ್ನೆಲ್ಲ ತೊಳೆದಿಟ್ಕಿದ್ದಿತ್ತು. ಸೊ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿ ಜೋಡಿಸಿ ಅಲ್ಲಿದ್ದೆಲ್ಲ ಏರಿಯಾ ಕೂಡ ಕ್ಲೀನ್ ಮಾಡಿ ನೀಟ್ ಮಾಡಿ ಇಟ್ಟು ದೇವ್ರ ಪೂಜೆಗೆ ನಾವೆಲ್ಲರೂ ಹೋಯ್ತು. ಈಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದರು. ಅಮ್ಮನವ್ರ ಪ್ರಸಾದ ಕೂಡ ಒಳ್ಳೆ ರೀತಿಯಲ್ಲಿ ಆಯಿತು. ಇದೊಂದು ನಾವು ದೇವ್ರಿಗೆ ಕೊಟ್ಟ ಸೇವೆ ಅಂತ ಹೇಳಿ ನಮ್ಮ ಮನ್ಸಂಗೆ ಭಾರಿ ಖುಷಿ ಆಯಿತು. ನಿಜವಾಗ್ಲೂ ನಾವು ಈ ಥರದೊಂದು ಸೇವೆ ಕೊಟ್ಟದ್ದು ನಿಜವಾಗ್ಲೂ ತುಂಬ ಖುಷಿ ವಿಷಯ. ನಮ್ಮದು ಫ್ಯಾಮಿಲಿನ ದೇವ್ರು ಹೀಗೆ ಯಾವತ್ತೂ ಕಾಪಾಡ್ತಾ ಇರಲಿ.
ನಮ್ಮ ಫ್ಯಾಮಿಲಿಗೆ ಯಾರ್ದು ದೃಷ್ಟಿ ಬೀಳದೆ ಇರಲಿ, ನಾವೆಲ್ಲರೂ ಹೀಗೆ ಖುಷಿಯಂಗಿರಲಿ ಅಂತ ಹೇಳಿ ದೇವ್ರನ್ನ ಪ್ರಾರ್ಥನೆ ಮಾಡಿ ದೇವರಿಗೂ ಕೂಡ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿಕೊಟ್ರು. ಸೊ ಎಲ್ಲರೂ ಕೂಡ ಭಕ್ತಿಯಿಂದ ಅಮ್ಮಂಗೆ ಕೈ ಮುಗೀತು. ನಿಜವಾಗ್ಲೂ ತಾಯಿ ಕೃಪೆ ನಮ್ಮ ಮೇಲೆಲ್ಲ ಬಂತಂಬ ಖುಷಿ ಆಯಿತು. ಸೊ ಎಲ್ಲ ಇಡೀ ಮನೆಯವರೆಲ್ಲ ಆರತಿ ತಕ್ಕೊಂಡು ದೇವ್ರಿಗೆ ಕೈ ಮುಗೀತು. ಇಡೀ ಕುಟುಂಬನ ನಿಲ್ಲಿಸಿ ಒಂದು ಪ್ರಸಾದ ಕೊಟ್ಟರು. ದೇವ್ರಿಗೆ ನೈವೇದ್ಯ ಮಾಡೋದು ಪ್ರಸಾದ ನಮಗೆ ಪ್ರಸಾದ ಆಯ್ಕೊಟ್ರು. ಸೊ ಅದೆಲ್ಲ ಆದಮೇಲೆ ನಾವೆಲ್ಲರೂ ಕೂಡ ಅಲ್ಲೇ ಊಟ ಮಾಡ್ತು. ಊಟ ಮಾಡೋದು ಕೂಡ ಗಮ್ಮತ್ತಾಯಿತು. ಒಂದು ಫ್ಯಾಮಿಲಿ ಪೂರ ಒಟ್ಟಾಗಿ ಊಟ ಮಾಡೋದಿಗೆ ಅದೊಂಥರ ಭಾರಿ ಖುಷಿ. ನನ್ನ ತಮ್ಮ ಅದ್ರ ನಡುವೆ ನಂದೊಂದು ಸಣ್ಣ ವೀಡಿಯೋ ತೆಗೆದು ಬದಿಗೆ ಹಾಕಿದ್ದ. ಎಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡೋತ್ತಿಗೆ ಏನೋ ಒಂಥರ ಖುಷಿ ಆಯಿತು. ಈಗಿನ ಕಾಲದಂಗೆ ಮೊಬೈಲ್ ಕಾಣ್ತಾ ಒಬ್ರೊಬ್ಬರೇ ಊಟ ಮಾಡೋತ್ತಿಗೂ ಈ ರೀತಿ ನಾವೆಲ್ಲರೂ ಕೂಡ ಫ್ಯಾಮಿಲಿ ಒಟ್ಟಿಗೆ ಊಟ ಮಾಡೋದೊಂದು ಭಾರಿ ಖುಷಿ ಮೂಮೆಂಟ್ ಆಯಿತು. ಎಲ್ಲರೂ ಸಂತೋಷದಿಂದ ಊಟ ಮಾಡ್ತು. ಇದೊಂದು ಎಕ್ಸ್ಪೀರಿಯನ್ಸ್ ಮಾತ್ರ ಭಾರಿ ಖುಷಿ ಆಯಿತು. ನನ್ನ ಫ್ಯಾಮಿಲಿಯಲ್ಲಿ ಸುಮಾರು ಜನ ಈ ಮೂಮೆಂಟ್ನ ಮಿಸ್ ಮಾಡ್ಕೊಂಡ್ರು. ಇರಲಿ, ಅವರು ಈ ವಿಡಿಯೋ ಕಂಡು ಖುಷಿ ಪಡ್ತಾರಂತ ಹೇಳಿ ಅಂದ್ಕಂಡೆ. ಎಲ್ಲರೂ ಕೂಡ ಊಟ ಮಾಡ್ತು. ಫೈನಲಿ ಮಾಮ ದೇವ್ರಿಗೆ ಬಳ್ಸಿದ ಪ್ರಸಾದನ ಪೂರ ಪ್ಯಾಕ್ ಮಾಡ್ತಾ ಇದ್ದಿದ್ರು. ಫೈನಲಿ ಎಲ್ಲರೂ ಕೂಡ ಒಂದು ಖುಷಿಯಿಂದ ಊಟ ಮಾಡಿ ಅಲ್ಲಿಂದ ಹೊರಡ್ತು. ಹೊರಡೊತ್ತಿಗೆ ಭಾರಿ ಬೇಜಾರಾಯಿತು. ದೇವಸ್ಥಾನದಂಗೆ ಆ ಕಳೆದ ಮೂಮೆಂಟ್ ಮಾತ್ರ ಅನ್ಫಾರ್ಗೆಟಬಲ್ ಆಗಿತ್ತು ನಮ್ಮ ಲೈಫಂಗೆ. ಎಲ್ಲರೂ ಕೂಡ ಆ ಏರಿಯಾದ ಬಗ್ಗೆ ಎಣಿಸ್ತಾ ಎಲ್ಲರೂ ಕೂಡ ಒಂದು ಖುಷಿಯಿಂದ ಹೆರ್ಗೆ ಹೋಗ್ತಾಯಿತ್ತು. ಇಲ್ಲಿ ನನ್ನ ತಮ್ಮನವ್ರು ಸ್ಟಾರ್ಟ್ ಮಾಡ್ರು, ಇವಳು ವ್ಲಾಗ್ ಇನ್ನು ಮುಗಿಲಿಲ್ಲ ಅಂತ ಹೇಳಿ. ಇಷ್ಟೆಲ್ಲ ದೊಡ್ಡ ದೊಡ್ಡದು ಮಾತಾಡಿ ಅವಂತೂ ಒಳ್ಳೆ ಕ್ಯಾಮ್ರಾಗೆ ಫೋಸ್ ಕೊಡ್ತಾ ಇದ್ದಿದ್ದ ಇಲ್ಲಿ ಕಣೆ ಅಂದ್ಕೊಂಡು. ಆ್ಯಕ್ಚುಲಿ ಇದೆಲ್ಲ ಆದಮೇಲೆ ನಮ್ಮೆಲ್ಲರಿಗಿಂತ ಮುಂಚೆ ಜೈ ಮತ್ತು ನಿಕ್ಕಿ ಇಲ್ಲಿಂದ ಹೋದರು. ಅವರು ಬೇಗ ಹೋಗಿದ್ದಿರು, ಒಂದು ಸುಮಾರು ಒಂದು ಕಾಲು ಗಂಟೆ ಮುಂಚೆನೇ ಹೋಗಿದ್ದಿದ್ರು. ಇಲ್ಲೊಂದು ಇನ್ಸಿಡೆಂಟ್ ನಡೀತು. ನಾವು ಬಪ್ಪತ್ತಿಗೆ ಅವರಿಬ್ಬರು ಕೂಡ ಗಾಡಿ ಅಲ್ಲೇ ನಿಲ್ಲಿಸಿ ನಿಂತ್ಕೊಂಡಿದ್ದಿದ್ರು. ಯಾಕಂದ್ರೆ ಸಡನ್ನಾಗಿ ಅವನ ಗಾಡಿ ಕೂಡ ಅಲ್ಲಿ ಹಾಳಾಯಿದ್ದಿತ್ತು. ಅವನ ಗಾಡಿ ಹಾಳಾದ ಏರಿಯಾ ಮಾತ್ರ ಒಂದು ಸ್ವಲ್ಪ ಹಾರರಾಯೇ ತೋರ್ತು ನಮ್ಗೆ. ಯಾಕಂತ ಹೇಳಿದ್ರೆ ಅಲ್ಲಿ ಜನನೇ ಇಲ್ಲ, ಬರೀ ಕಾಡು ದಾರಿ ಕಾಣಂಗಿದ್ದಿತ್ತು. ಅವರಲ್ಲಿ ಹೆಂಗೆ ಧೈರ್ಯ, ಅವರಲ್ಲಿ ಯಾವ ಧೈರ್ಯದಂಗೆ ನಿಂತ್ಕೊಂಡಿರಂತಲೇ ಗೊತ್ತಾಗಲಿಲ್ಲ. ಅದಾದಮೇಲೆ ಪುನಃ ಮತ್ತೊಂದು ಇನ್ಸಿಡೆಂಟ್ ಆಯಿತು. ಅವ್ರ ಗಾಡಿನಲ್ಲಿ ಯಾರ್ದೋ ಮನೆಯಂಗೆ ಇಟ್ಟಿಕ್ಕಿ ನಾವು ಕಾರಂಗೆ ಮುಂದೆ ಬಂತು. ಬಟ್ ಆ ಏರಿಯಾದಿಂದ ಮನೆಗೆ ಬಪ್ಪು ತನಕನೂ ನನ್ನ ಮಗ ಮರ್ಕುದು ನಿಲ್ಲಿಸಲಿಲ್ಲ. ಅವನು for the first time ಆ ಏರಿಯಾದಿಂದ ನಮ್ಮ ಮನೆ ತನಕನೂ ಅಷ್ಟು ಮರ್ಕ್ತಾ ಬಂದದ್ದು. ನನ್ನ ಲೈಫಂಗೆ ಇವತ್ತರೆಗೂ ಅವನು ಅಷ್ಟು ಮರ್ಕದ್ ಕಾಣಲಿಲ್ಲ. ಫೈನಲಿ ನಾವೆಂತ ಮಾಡ್ತಂದರೆ ಅವನಿಗೆ ದೃಷ್ಟಿ ತೆಗೆದು ಮತ್ತು ಅಲ್ಲಿದೆ ಅಮ್ಮನವ್ರ ಪ್ರಸಾದ ಹಚ್ಚಿದ ಮೇಲೆ ಅವಾಗ ನಾರ್ಮಲ್ ಆದ. ಕಡೆಗೆ ನಮ್ಮ ಅಜ್ಜಿ ಹೇಳ್ರು, ನೀವು ಬಂದದ್ದು ಏರಿಯಾದಂಗೆ ಸ್ವಲ್ಪ ಅದು ಏರಿಯಾ ಎಲ್ಲ ಸಮ ಇಲ್ಲ, ಸೊ ಕತ್ಲಿ ಮೇಲೆ ಮಕ್ಕಳನ್ನು ಕರ್ಕೊಂಡು ಹೋಗೋಕ್ಕಾಗ ಅಂತ ಹೇಳ್ರು. ಬಟ್ ನಮಗೆ ಗೊತ್ತಿರಲಿಲ್ಲ ಅಲ್ಲ. ಬಟ್ ತಾಯಿದೊಂದು ಶ್ರೀರಕ್ಷೆ ಇಪ್ಪಕ್ಕೂ ಏನೂ ತೊಂದರೆ ಆಗಿರಲಿಲ್ಲ. ಎಲ್ಲರೂ ಕೂಡ ಒಂದು ಖುಷಿಯಿಂದ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಈ ಪ್ಲೇಸಿಂದ ಮನೆಗೆ ಬಂತು. ಅದೇ ಒಂದು ಖುಷಿ ವಿಷಯ.
Program. Bye bye. Good night. Off.